ಹೇಗಿದ್ದೀರಿ ಎಲ್ಲ? Welcome to the channel. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಆಪ್ಷನ್ ಬೈಯಿಂಗನ್ನು ಮಾಡ್ತಾ ಇದ್ದೀನಿ. ಪ್ರತಿದಿನ ನಾನು ನನ್ನ ಟ್ರೇಡನ್ನು ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇವತ್ತು ಸಹ ನಾನು ಯಾವ ಟ್ರೇಡನ್ನು ತಗೊಂಡೆ, ಯಾಕೆ ತಗೊಂಡೆ, ಏನಾಯಿತು ನನ್ನ ಟ್ರೇಡಲ್ಲಿ, ಇದೆಲ್ಲವನ್ನು ತೋರಿಸ್ತೀನಿ. ನಾನು ಮಾರ್ಕೆಟನ್ನು ಅನಲೈಸ್ ಮಾಡಿ ಮಾರ್ಕೆಟ್ ಡೈರೆಕ್ಷನ್ ಬಗ್ಗೆ ಒಂದು ಒಪಿನಿಯನ್ ಪಡ್ಕೊಳ್ಳೋದಕ್ಕೆ ನಿಫ್ಟಿ ಫ್ಯೂಚರ್ ಚಾರ್ಟನ್ನು ಬಳಸೋದು. ನಿಫ್ಟಿ ಫ್ಯೂಚರ್ಗೆ ನಾನು ಫುಟ್ ಪ್ರಿಂಟ್ ಚಾರ್ಟನ್ನು ಸಹ ಅಪ್ಲೈ ಮಾಡಿ ನೋಡ್ತೀನಿ. ಮಾರ್ಕೆಟ್ ಡೈರೆಕ್ಷನ್ ಬಗ್ಗೆ ಒಂದು ಒಪಿನಿಯನ್ ಬಂದ ನಂತರ ನಾನು ಸೆನ್ಸೆಕ್ಸಲ್ಲಿ ಟ್ರೇಡನ್ನು ತಗೊಳ್ಳೋದು. ಇವತ್ತಿನ ನಾವು ನಿಫ್ಟಿ ಫ್ಯೂಚರ್ ಬಿಹೇವಿಯರ್ ಹೇಗೆ ಇತ್ತು ಅಂತ ನೋಡೋದಾದರೆ, ಸಣ್ಣಕ್ಕೆ ಒಂದು ಗ್ಯಾಪ್ ಅಪ್ ಓಪನಿಂಗನ್ನು ಕೊಡ್ತು. ಓಪನ್ ಆದ ನಂತರ ಮಾರ್ಕೆಟ್ ಕೆಳಗಡೆ ಬರೋದಕ್ಕೆ ಟ್ರೈ ಮಾಡ್ತು. ಹಿಂದಿನ ಟ್ರೇಡಿಂಗ್ ಸೆಷನ್ನ ಕ್ಲೋಸ್ ಹತ್ರ ಸಪೋರ್ಟನ್ನು ತಗೊಂಡು ಮೇಲೆ ಬಂತು. ಸೊ ಹೀಗೆ ಮೇಲೆ ಬಂದ ಮಾರ್ಕೆಟ್ ನಿನ್ನೆ ನಾನೊಂದು ಯಾವ ಏರಿಯಾವನ್ನು ಇಂಪಾರ್ಟೆಂಟ್ ರೆಫರೆನ್ಸ್ ಆಗಿ ಇಟ್ಕೊಂಡು ಕಾಲ್ ಆಪ್ಷನನ್ನು ಬೈ ಮಾಡ್ತಾಯಿದ್ನೋ ಆ ಏರಿಯಾದಲ್ಲಿ ಪುನಃ ಸಪೋರ್ಟನ್ನು ತಗೊಂಡು ಅಪ್ ಸೈಡ್ ಮೂವ್ ಆಯಿತು. ಹೀಗೆ ಹೋಗುವಾಗ ಒಂದಿಷ್ಟು ಏರಿಯಾವನ್ನು ನಾನು ಮಾರ್ಕ್ ಮಾಡಿಕೊಂಡಿದ್ದೆ. ಒಂದು ಏರಿಯಾ ಇದಾಗಿತ್ತು. ಯಾಕಂದರೆ ಇಲ್ಲಿ ಅಪ್ ಮೂವ್ ಬಂದದ್ದು ಕೆಳಗಡೆ ರಿಟ್ರೇಸ್ ಮಾಡಿ ಇಲ್ಲಿಂದ ಇನ್ನೊಂದು ಅಪ್ ಮೂವ್ ಸ್ಟಾರ್ಟ್ ಆಗಿತ್ತು. ಸೊ ಈ ಏರಿಯಾವನ್ನು ನಾನು ಮಾರ್ಕ್ ಮಾಡಿ ಇಟ್ಕೊಂಡಿದ್ದೆ. ನಾನು ಯಾವತ್ತೂ ಝೋನ್ಗಳನ್ನು ಎಕ್ಸಾಕ್ಟ್ ಸಪೋರ್ಟ್, ಎಕ್ಸಾಕ್ಟ್ ರೆಸಿಸ್ಟೆನ್ಸ್ ಆಗಿ ಬಳಸೋದಿಲ್ಲ. ನನಗೆ ಆ ಏರಿಯಾದಲ್ಲಿ ಪ್ರೈಸ್ ಏನಾಗುತ್ತೆ ಅಂತ ನೋಡಬೇಕು ಅಷ್ಟೇ. ಸೊ ಎಕ್ಸಾಕ್ಟಾಗಿ ನಾನು ಇದೇ ಸಪೋರ್ಟು ಇದೇ ರೆಸಿಸ್ಟೆನ್ಸ್ ಅಂತ ಟ್ರೀಟ್ ಮಾಡೋದಿಲ್ಲ. ಸೊ ಇಲ್ಲಿಂದ ಒಂದು ಅಪ್ ಮೂವ್ ಸ್ಟಾರ್ಟ್ ಆಯಿತು. ಮಾರ್ಕೆಟ್ ಒಂದು ಒಳ್ಳೆಯ ಮೂವನ್ನೇ ಕೊಡ್ತು. ಸೊ ಈ ಒಂದು ಏರಿಯಾದಲ್ಲಿ ಮಾರ್ಕೆಟ್ ಒಂದು ಅಪ್ ಮೂವನ್ನು ಕೊಡ್ತು. ಆಗ ನಾನು ಫುಟ್ ಪ್ರಿಂಟ್ ಚಾರ್ಟನ್ನು ನೋಡಿದಾಗ ಒಂದಿಷ್ಟು ಅಗ್ರೆಸಿವ್ ಬೈಯಿಂಗ್ ಟಾಪಲ್ಲಿ ಬಂದಿತ್ತು. ಈ ಅಗ್ರೆಸಿವ್ ಬೈಯಿಂಗ್ ಬಂದ ಹೊರತಾಗಿಯೂ ಸಹ ಮಾರ್ಕೆಟ್ ಮೇಲೆ ಹೋಗೋದಕ್ಕೆ ಸ್ಟ್ರಗಲ್ ಮಾಡ್ತಾಯಿತ್ತು. ಹಿಂದಿನ 2 ದಿನದ ಟ್ರೇಡಿಂಗ್ ಸೆಷನನ್ನು ನೋಡಿದರೆ ಒಂದು ಸಣ್ಣ ರೇಂಜಲ್ಲಿ ಇತ್ತು ಮಾರ್ಕೆಟ್. ಸೊ ಹಾಗಾಗಿ ಇವತ್ತು ನಾನು ಒಂದು ದೊಡ್ಡ ಮೂವ್ ಬರ್ಬೋದು ಅಂತ ಆ್ಯಂಟಿಸಿಪೇಷನನ್ನು ಮಾಡ್ತಿದ್ದೆ. ಬಟ್ ಇಲ್ಲಿ ಈ ಒಂದು ಏರಿಯಾದಲ್ಲಿ ಅಗ್ರೆಸಿವ್ ಬೈಯಿಂಗ್ ಬಂದರೂ ಸಹ ಮಾರ್ಕೆಟ್ ಮೇಲೆ ಹೋಗ್ತಿಲ್ಲ ಅಂತ ಹೇಳಿ ನಾನೊಂದು ಪುಟ್ ಆಪ್ಷನನ್ನು ಪ್ಲಾನ್ ಮಾಡಿದೆ. ನಾನು 11:43ಕ್ಕೆ, ಅಂದರೆ ಈ ಕ್ಯಾಂಡಲ್ ಫಾರ್ಮ್ ಆಗ್ತಾ ಇರುವಾಗ ನಾನೊಂದು ಪುಟ್ ಆಪ್ಷನನ್ನು ಬೈ ಮಾಡಿದೆ. ನಾನು ಸೆನ್ಸೆಕ್ಸಲ್ಲಿ 82,000 ಪುಟ್ ಆಪ್ಷನನ್ನು 232 ರೂಪಾಯಿ 60 ಪೈಸೆಗೆ ಬೈಯನ್ನು ಮಾಡಿದೆ. ಸೊ ನಾನು ಇಲ್ಲಿ ಬೈ ಮಾಡಿದಾಗ ನನ್ನ ವ್ಯೂ ರಾಂಗ್ ಆಗಲಿಕ್ಕೆ ಮಾರ್ಕೆಟ್ ಇಂದಿನ ಹೈಯನ್ನು ಬ್ರೇಕ್ ಮಾಡಬೇಕಿತ್ತು. ಏನಾದರೂ ಇಂದಿನ ಹೈಯನ್ನು ಬ್ರೇಕ್ ಮಾಡಿದರೆ ನನ್ನ ವ್ಯೂ ರಾಂಗ್ ಆಗುತ್ತೆ, ನಾನು ಎಕ್ಸಿಟ್ ಮಾಡ್ತೀನಿ ಅಂತ ಡಿಸೈಡ್ ಮಾಡಿದ್ದೆ. ಸೊ ನೀವಿಲ್ಲಿ ನೋಡೋದಾದರೆ ನಾನು ಎಂಟ್ರಿ ಮಾಡಿದೆ. ಒಂದು 10 ನಿಮಿಷದಲ್ಲಿ ಒಂದು ಸ್ಟ್ರಾಂಗ್ ಅಪ್ ಮೂವ್ ಬಂತು. ಆ ಮೂವಲ್ಲಿ ಈ ಒಂದು ಏರಿಯಾವನ್ನು ಬ್ರೇಕ್ ಮಾಡಿ ಅದಕ್ಕಿಂತ ಮೇಲೆ ಕ್ಲೋಸನ್ನು ಕೊಡ್ತು. ಸೊ ಯಾವಾಗ ನನಗೆ ಈ ನನ್ನ ವ್ಯೂ ರಾಂಗ್ ಆಯಿತು ಅಂತ ಗೊತ್ತಾಯಿತು, ಇಮಿಡಿಯೇಟ್ಲಿ ನಾನು ಟ್ರೇಡಿಂದ ಎಕ್ಸಿಟ್ ಮಾಡಿದೆ. 232 ರೂಪಾಯಿಗೆ ನಾನು ಬೈ ಮಾಡಿದ್ದೆ. ಪ್ರೊಬಬ್ಲಿ ನನ್ನ SL 207, 206 ಹತ್ರ ಇತ್ತು. ನಾನು SL hit ಆಗುವವರೆಗೆ ವೆಯ್ಟ್ ಮಾಡಲಿಲ್ಲ. ನನ್ನ ವ್ಯೂ ರಾಂಗ್ ಆದ ಕೂಡಲೇ ನಾನು ಎಕ್ಸಿಟನ್ನು ಮಾಡಿದೆ. ಫಸ್ಟ್ ಟ್ರೇಡಲ್ಲಿ ನಾನು 232ಕ್ಕೆ ಬೈ ಮಾಡಿದ್ದು, 216ಕ್ಕೆ ಎಕ್ಸಿಟನ್ನು ಮಾಡಿದ್ದು. ನಾನಿಲ್ಲಿ ನನ್ನ ಫಸ್ಟ್ ಟ್ರೇಡಿನ P&L ತೋರಿಸೋದಾದರೆ ನೀವು ನೋಡ್ಬೋದು, ಎಂಟ್ರಿ ಮಾಡಿದಾಗಿನಿಂದ ಲಾಸಲ್ಲೇ ಇತ್ತು. ಒಂದು 12 ನಿಮಿಷ ಮಾತ್ರ ನಾನು ಟ್ರೇಡಲ್ಲಿ ಇದ್ದಿದ್ದು. ಕ್ಲೋಸ್ ಮಾಡುವಾಗ ಒಂದು 317 ರೂಪಾಯಿ ಲಾಸ್ ಆಯಿತು.
ಸೊ ಇದು ನನ್ನ ಫಸ್ಟ್ ಟ್ರೇಡ್ ಆಗಿತ್ತು. ಸೊ ಅಗೇನ್ ಇಲ್ಲಿ ಈ ಒಂದು ಅಪ್ ಮೂವ್ ಬಂತು. ಈ ಅಪ್ ಮೂವಲ್ಲಿ ನಾನು ಫುಟ್ ಪ್ರಿಂಟ್ ಚಾರ್ಟನ್ನು ನೋಡಿದಾಗ ತುಂಬ ಅಗ್ರೆಸಿವ್ ಬೈಯಿಂಗ್ ಇತ್ತು. ಬಟ್ ಅದರ ಹೊರತಾಗಿಯೂ ಸಹ ಮಾರ್ಕೆಟ್ ಇಲ್ಲಿ ಸ್ಟಾಪ್ ಆಗ್ತಾಯಿತ್ತು. ಅಗೇನ್ ನನ್ನ ವ್ಯೂ ಏನಿತ್ತಪ್ಪ ಅಂದರೆ, ಮಾರ್ಕೆಟ್ 2 ದಿನದಿಂದ ಕನ್ಸಾಲಿಡೇಟ್ ಮಾಡಿದೆ, ಪ್ಲಸ್ ಒಂದು ರೇಂಜಿಂದ ಅಬೋವ್ ಬಂದು ಅಲ್ಲಿ ಕನ್ಸಾಲಿಡೇಟ್ ಮಾಡ್ತಾಯಿದೆ. ಫಾರ್ ಎಕ್ಸಾಂಪಲ್ ನೀವು ಇಲ್ಲಿ ನೋಡೋದಾದರೆ ಇಲ್ಲಿ ಒಂದು ದೊಡ್ಡ ರೇಂಜೇ ಇತ್ತು, ಅದಕ್ಕಿಂತ ಅಬೋವ್ ಈಗ ಬಂದು ಕನ್ಸಾಲಿಡೇಟ್ ಮಾಡ್ತಾಯಿತ್ತು. ಬಟ್ ಅಗೇನ್ ಇಲ್ಲಿಂದ ಅಪ್ ಹೋಗೋಕ್ಕೆ ಸ್ಟ್ರಗಲ್ ಮಾಡ್ತಾಯಿದೆ ಅಂತ ಅಂದ್ಕೊಂಡು ನಾನು ಪುಟ್ ಆಪ್ಷನನ್ನೇ ಪ್ಲ್ಯಾನ್ ಮಾಡ್ತಾಯಿದ್ದೆ ಇವತ್ತು. ಸೊ ಯಾವಾಗ ಇಲ್ಲಿ ಈ ಒಂದು ಅಗ್ರೆಸಿವ್ ಬೈಯಿಂಗ್ ಬಂದರೂ ಸಹ ಮಾರ್ಕೆಟ್ ಮೇಲೆ ಹೋಗ್ತಿಲ್ಲ ಅಂತ ಗೊತ್ತಾಯಿತು, ನಾನು ಪುನಃ ಅದೇ ಪುಟ್ ಆಪ್ಷನನ್ನು ಪುನಃ ಇನಿಷಿಯೇಟ್ ಮಾಡಿದೆ. 12:01ಕ್ಕೆ ನಾನು ಸೇಮ್ ಸ್ಟ್ರೈಕನ್ನೇ ಪುನಃ ಬೈ ಮಾಡಿದೆ. ಈ ಟೈಮಲ್ಲಿ ನಾನು 219 ರೂಪಾಯಿ 90 ಪೈಸೆಗೆ ಇದನ್ನು ಬೈ ಮಾಡಿದೆ. ಸೊ ನಾನಿಲ್ಲಿ ಬೈ ಮಾಡಿದೆ, ಸ್ವಲ್ಪ ಹೊತ್ತು ಅದೇ ರೇಂಜಲ್ಲಿ ಇತ್ತು ಮಾರ್ಕೆಟ್. ನಂತರ ಅಗೈನ್ ಒಂದು ಅಪ್ ಬರ್ಸ್ಟನ್ನು ಕೊಡ್ತು. ಈ ಒಂದು ಅಪ್ ಬರ್ಸ್ಟ್ ಕೊಡುವಾಗ ಇಲ್ಲಿ ನಾನು ಏನು ಮಾಡಿದ್ದೆ ಅಂದರೆ, ನಾನು 219 ರೂಪಾಯಿ 90 ಪೈಸೆಗೆ ನನ್ನ ಎರಡನೇ ಟ್ರೇಡನ್ನು ಬೈ ಮಾಡಿದ್ದೆ. ನಾನು ಇಲ್ಲಿ ಜನರಲಿ 40 ಪಾಯಿಂಟ್ SL ಅನ್ನು ಬಳಸೋದು, ಬಟ್ ಇವತ್ತಿನ ಮಾರ್ಕೆಟನ್ನು ನೋಡಿದಾಗ ಈ ಒಂದು ಏರಿಯಾದಲ್ಲಿ ನಾನು ಬೈ ಮಾಡಿದ್ರಿಂದ ನನ್ನ ವ್ಯೂ ರಾಂಗ್ ಆಗಲಿಕ್ಕೆ ಬಹಳ ಏನು ಮಾರ್ಕೆಟ್ ಮೇಲೆ ಹೋಗಬೇಕಾಗಿ ಇರಲಿಲ್ಲ. ಸೊ ಹಾಗಾಗಿ ನಾನೇನು ಮಾಡಿದೆ ಅಂದರೆ, SL ಅನ್ನು ಒಂದು ರೆಫರೆನ್ಸ್ ಇಟ್ಕೊಂಡು ಅಲ್ಲಿ ಪ್ಲೇಸ್ ಮಾಡಿದ್ದೆ. ಫಾರ್ ಎಕ್ಸಾಂಪಲ್, ಈ ಒಂದು ಕ್ಯಾಂಡಲಿನ ಕೆಳಗಡೆ ನನ್ನ SL ಅನ್ನು ಇಟ್ಟಿದ್ದೆ. ನೀವು ಇಲ್ಲಿ ನೋಡೋದಾದರೆ ಈ ಕ್ಯಾಂಡಲ್ ಲೋ ಏನಿದೆ ಅದು 208 ರೂಪಾಯಿ ಇತ್ತು. ನಾನು ನನ್ನ SL ಅನ್ನು 206ಕ್ಕೆ ಇಟ್ಟಿದ್ದೆ. ಸೊ ಯಾವಾಗ ಮಾರ್ಕೆಟ್ ಈ ಒಂದು ಅಪ್ ಮೂವನ್ನು ಅಟೆಂಪ್ಟ್ ಮಾಡ್ತೋ ಆಗ ಪ್ರೀಮಿಯಮಲ್ಲಿ ಸಡನ್ನಾಗಿ ಒಂದು ಡಿಕೆ ಬಂತು, ಅದು ನನ್ನ SL ಅನ್ನು ಹಿಟ್ ಮಾಡ್ತು. ನೀವಿಲ್ಲಿ ನೋಡೋದಾದರೆ ಈ ಕ್ಯಾಂಡಲಲ್ಲಿ ನನ್ನ SL ಹಿಟ್ಟಾಗಿದ್ದು 205 ರೂಪಾಯಿ 90 ಪೈಸೆಗೆ. ಈ ಕ್ಯಾಂಡಲ್ ಲೋ ಮಾಡಿದ್ದು 205 ರೂಪಾಯಿ 80 ಪೈಸೆಗೆ. ಸೊ ಎಕ್ಸಾಕ್ಟಾಗಿ ಒಂದು 10 ಪೈಸೆ ಮಾತ್ರ ನನ್ನ SL ಹಿಟ್ಟಾದ ನಂತರ ಕೆಳಗಡೆ ಬಂತು ಅಂತ ಹೇಳ್ಬೋದು. ಕೆಳಗಡೆ ಬಂತು, ನನ್ನ SL hit ಮಾಡ್ತು. ಇಮ್ಮಿಡಿಯೇಟಾಗಿ ಇದು 215, 216ಕ್ಕೆ ಬಂದು ನಿಂತ್ಕೊಂಡ್ಬಿಟ್ಟಿತ್ತು. ಸೊ ಎಗೇನ್ ಈ ಟ್ರೇಡಲ್ಲಿ ಮಾರ್ಕೆಟ್ ಏನೋ ನನ್ನ ಅಗೇನ್ಸ್ಟ್ ಸ್ವಲ್ಪ ಮೂವ್ ಆಯಿತು, ಬಟ್ ಡಿಕೆ ಜಾಸ್ತಿ ಬಂದ ಕಾರಣಕ್ಕೆ ನನ್ನ SL ಇಲ್ಲಿ ಹಿಟ್ಟಾಗಿ ಹೋಯಿತು. ಅದಕ್ಕೆ ಒಂದು ಕಾರಣ ಏನಿತ್ತಪ್ಪ ಅಂದರೆ, ಇವತ್ತು ಮಾರ್ಕೆಟ್ ಈ ಒಂದು ಅಪ್ ಮೂವನ್ನು ಕೊಡ್ತಾ ಇರುವಾಗ IV ತುಂಬಾ ರೈಸ್ ಆಗಿತ್ತು. ಸೊ ಹಾಗಾಗಿ ಪ್ರೀಮಿಯಮಲ್ಲಿ ಸ್ವಲ್ಪ ಎಕ್ಸ್ಟ್ರಾ ವ್ಯಾಲ್ಯೂಸ್ ಇತ್ತು. ಸೊ ಇಲ್ಲಿ ಮಾರ್ಕೆಟ್ ಯಾವಾಗ ಸ್ವಲ್ಪ ಸ್ಲೋ ಡೌನ್ ಆಯಿತು ಆಗ IV cool down ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಪ್ರೀಮಿಯಮಲ್ಲಿ ಡಿಕೆ ಕಾಣೋಕ್ಕೆ ಸಿಕ್ತು. ಬಟ್ ಆ ಡಿಕೆ ನಿಧಾನಕ್ಕೆ ಬರ್ತಾ ಇರಲಿಲ್ಲ, ಸಡನ್ನಾಗಿ ಬರ್ತಾ ಇತ್ತು, ನಂತರ ಸ್ಟಾಪ್ ಆಗ್ತಾ ಇತ್ತು, ಆ ರೀತಿ ಮಾಡ್ತು. ಸೊ ಹಾಗಾಗಿ ನನ್ನ ಎರಡನೇ ಟ್ರೇಡಲ್ಲಿ ಒಂದು SL ಹಿಟ್ಟಾಯಿತು ಅಂತ ಹೇಳ್ಬೋದು. ನನ್ನ ಎರಡನೇ ಟ್ರೇಡಿನ P&L ಅನ್ನು ನೋಡೋದಾದರೆ ನೀವು ನೋಡ್ಬೋದು, ಎಂಟ್ರಿ ಮಾಡಿದ್ದೆ, ಒಂದು 50 ರೂಪಾಯಿ ಲಾಸು, 50 ರೂಪಾಯಿ ಪ್ರಾಫಿಟ್ ಹೋಗ್ತಾ ಇತ್ತು. ನಂತರ ಸಡನ್ನಾಗಿ 280 ರೂಪಾಯಿ ಲಾಸನ್ನು ಮಾಡಿಬಿಡ್ತು. ಅಗೇನ್ ಇದು ನಾನು ಒಂದು ರೆಫರೆನ್ಸ್ ಪಾಯಿಂಟನ್ನು ನೋಡಿಕೊಂಡು SL place ಮಾಡಿದ್ದು ಇಲ್ಲಿ. ಸೊ ಅದು ಹಿಟ್ಟಾಯಿತು. ಸೊ ಇದು ಆಗುವಾಗ ಒಟ್ಟಾರೆ ನಾನು ಎರಡು ಟ್ರೇಡನ್ನು ತಗೊಂಡಿದ್ದೆ. ಎರಡು ಟ್ರೇಡಲ್ಲಿ ನನಗೆ ಒಂದು 597 ರೂಪಾಯಿ ಲಾಸ್ ಆಗ್ತಾಯಿತ್ತು. ಬಟ್ ಅಗೇನ್ ಇಲ್ಲಿ ಮಾರ್ಕೆಟ್ ಮೇಲೆ ಬಂತು, ನನ್ನ ಎರಡನೇ ಟ್ರೇಡಿನ SL ಹಿಟ್ಟಾಯಿತು. ಬಟ್ ಅಲ್ಲಿಂದ ಮಾರ್ಕೆಟ್ ಸ್ಲೋ ಡೌನ್ ಆಗಿ ಕೆಳಗಡೆ ಬರಲಿಕ್ಕೆ ಸ್ಟಾರ್ಟ್ ಮಾಡ್ತು. ಸೊ ನನಗೆ ಇವತ್ತು ಮಾರ್ಕೆಟ್ ಅಪ್ ಹೋಗಲಿಕ್ಕೆ ಸ್ಟ್ರಗಲ್ ಮಾಡ್ತಾ ಇದೆ, ಎಷ್ಟು ಎಫರ್ಟ್ ಹಾಕಿದರೂ ಸಹ ಮೇಲೆ ತಗೊಂಡು ಹೋಗಲಿಕ್ಕೆ ಬೈಯರ್ಸ್ಗೆ ಆಗ್ತಾ ಇಲ್ಲ ಅಂತ ಫುಟ್ ಪ್ರಿಂಟ್ ಚಾರ್ಟನ್ನು ನೋಡಿದಾಗ ಗೊತ್ತಾಗ್ತಿತ್ತು. ಹಾಗಾಗಿ ನಾನು ಮಾರ್ಕೆಟ್ ಕೆಳಗಡೆ ಡೌನ್ ಮೂವನ್ನು ಕೊಡುತ್ತೆ ಅಂತ ಬಹಳ ಶೋರ್ ಆಗಿದ್ದೆ. ಸೊ ನನಗೆ ಒಂದು ಟ್ರೇಡನ್ನು ಎಂಟ್ರಿ ಮಾಡಿ ಅದನ್ನು ಸಮ್ಹೌ SL hit ಆಗದ ಹಾಗೆ ನನ್ನ ವ್ಯೂ ರಾಂಗ್ ಆಗುವವರೆಗೆ ಮ್ಯಾನೇಜ್ ಮಾಡೋದು ಬೇಕಿತ್ತು. ಅದಕ್ಕೆ ನಾನೇನು ಮಾಡಿದೆ ಅಂದರೆ ಫೈನಲ್ ಆಗಿ ಇನ್ನೊಂದು ಟ್ರೇಡನ್ನು ಇನಿಷಿಯೇಟ್ ಮಾಡಿದೆ. ಇದು ನನ್ನ ಮೂರನೇ ಟ್ರೇಡ್ ಆಗಿತ್ತು. ಈಗ ನಾನು ಡಿಸೈಡ್ ಮಾಡಿರೋದೇನಪ್ಪ ಅಂದರೆ ಒಂದು ದಿನದಲ್ಲಿ ನಾನು 3ಕ್ಕಿಂತ ಜಾಸ್ತಿ ಟ್ರೇಡನ್ನು ತಗೊಳ್ಳೋದಿಲ್ಲ ಅಂತ ಹೇಳಿ. ಸೊ ಇದು ನನ್ನ ಫೈನಲ್ ಟ್ರೇಡ್ ಆಗಿತ್ತು. ಸೊ ಇಲ್ಲಿ ಮಾರ್ಕೆಟ್ ಅಪ್ ಅಟೆಂಪ್ಟ್ ಮಾಡ್ತು, ಆಗಲಿಲ್ಲ. ಅಗೇನ್ ಅಗ್ರೆಸಿವ್ ಬೈಯಿಂಗ್ ಬಂದಿತ್ತು, ಫೇಲ್ ಆಯಿತು ಮೇಲೆ ಹೋಗಲಿಕ್ಕೆ. ಕೆಳಗಡೆ ಬಂದಾಗ ಈ ಒಂದು ಕ್ಯಾಂಡಲಲ್ಲಿ ಪುನಃ ನಾನು ಪುಟ್ ಆಪ್ಷನನ್ನು ಬೈ ಮಾಡಿದೆ. ಸೊ ಈಗ ನಾನು ಸೇಮ್ ಸ್ಟ್ರೈಕಲ್ಲೇ ಬೈ ಮಾಡಿದ್ದು 221 ರೂಪಾಯಿ 45 ಪೈಸೆಗೆ ನಾನಿಲ್ಲಿ ಎಂಟ್ರಿಯನ್ನು ಮಾಡಿದ್ದು ನೀವು ನೋಡ್ಬೋದು. ಸೊ ಇಲ್ಲಿ ನಾನು ಎಂಟ್ರಿ ಮಾಡಿದ್ದೆ, ಸ್ವಲ್ಪ ನನ್ನ ಡೈರೆಕ್ಷನಿಗೆ ಬಂತು ನೆಕ್ಸ್ಟ್ ಕ್ಯಾಂಡಲಲ್ಲಿ. ನಂತರ ಒಂದು ಅಪ್ಸೈಡ್ ರಿಟ್ರೇಸ್ಮೆಂಟ್ ಬಂತು. ಅಗೇನ್ ಇದು ಈ ಏರಿಯಾವನ್ನು ಅಪ್ರೋಚ್ ಮಾಡ್ತು, ಆಗಲಿಲ್ಲ. ನಂತರ ಡೌನ್ ಮೂವ್ ಬಂತು. ಈ ಟ್ರೇಡಿನ P&L ಅನ್ನು ತೋರಿಸೋದಾದರೆ ಇದು ನನ್ನ ಮೂರನೇ ಟ್ರೇಡ್ ಆಗಿತ್ತು. ನೀವು ಇಲ್ಲಿ ನೋಡ್ಬೋದು, ನಾನು ಎಂಟ್ರಿ ಮಾಡಿದ್ದೆ, ಸ್ವಲ್ಪ ನನ್ನ ಸೈಡಲ್ಲಿ ಇತ್ತು, ಒಂದು 50 ರೂಪಾಯಿ 100 ರೂಪಾಯಿ ಪ್ರಾಫಿಟ್ ಹೋಗಿತ್ತು. ನಂತರ ಯಾವಾಗ ಮಾರ್ಕೆಟ್ ಈ ಒಂದು ರಿಟ್ರೇಸ್ಮೆಂಟನ್ನು ಕೊಡ್ತು ಆಗ ನನಗೆ ಒಂದು 330 350 ರೂಪಾಯಿ ಲಾಸ್ವರೆಗೂ ಸಹ ಹೋಗಿತ್ತು. ನಂತರ ಇಲ್ಲಿ ಮಾರ್ಕೆಟ್ ಈ ಡೌನ್ ಮೂವನ್ನು ಕೊಟ್ಟಾಗ ನನಗೆ ಪ್ರಾಫಿಟ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ಒಂದು ಟೈಮಲ್ಲಿ ಈ ಟ್ರೇಡಲ್ಲಿ ನನಗೆ ಒಂದು 1255 ರೂಪಾಯಿ ಪ್ರಾಫಿಟ್ವರೆಗೂ ಸಹ ಇದು ಹೋಗಿತ್ತು, ಯಾವಾಗ ಮಾರ್ಕೆಟ್ ಈ ಏರಿಯಾವನ್ನು ಅಪ್ರೋಚ್ ಮಾಡಿತ್ತು ಆಗ. ಸೊ ಇವತ್ತು ನಾನೊಂದು ದೊಡ್ಡ ಮೂವನ್ನು ನೋಡೋದಕ್ಕೆ ರೆಡಿಯಾಗಿದ್ದೆ. ನನಗೆ ಇವತ್ತಿನ ಮತ್ತು ಹಿಂದಿನ 2 ದಿನದ ಟ್ರೇಡಿಂಗ್ ಆ್ಯಕ್ಟಿವಿಟಿಯನ್ನು ನೋಡಿದಾಗ ಯಾವ ಸೈಡ್ ಮೂವ್ ಬಂದರೂ ಸಹ ಒಂದು ಸಿಗ್ನಿಫಿಕೆಂಟ್ ಮೂವ್ ಬರುತ್ತೆ ಅನ್ನುವ ಒಂದು ಒಪಿನಿಯನ್ ಇತ್ತು. ಸೊ ಯಾವಾಗ ಇಲ್ಲಿ ಫೇಲಾಗಿ ಕೆಳಗಡೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು ಆಗ ನನ್ನ ಒಪಿನಿಯನ್ ಇದ್ದದ್ದು ಇಂದು ತುಂಬಾ ದೊಡ್ಡ ಫಾಲ್ ಬರುವ ಸಾಧ್ಯತೆ ಇದೆ, ಒಂದು ವೇಳೆ ಮಾರ್ಕೆಟ್ ದೊಡ್ಡ ಮೂವನ್ನು ಕೊಟ್ಟರೆ ನಾನು ಅದನ್ನು ಕ್ಯಾಪ್ಚರ್ ಮಾಡಬೇಕು ಅಂತ ನಾನು ನೋಡ್ತಾ ಇದ್ದೆ. ಸೊ ಮಾರ್ಕೆಟ್ ಇಲ್ಲಿಗೆ ಬಂತು, ಈ ಒಂದು ಏರಿಯಾದಕ್ಕೆ. ಇಲ್ಲಿ ಸ್ವಲ್ಪ ಸ್ಟಾಪ್ ಆಯಿತು, ಬಟ್ ನನಗೆ ಫುಟ್ ಪ್ರಿಂಟ್ ಚಾರ್ಟಲ್ಲಿ ಒಂದು ರಿವರ್ಸಲ್ ಸಿಗ್ನಲ್ ಏನೂ ಸಿಗಲಿಲ್ಲ. ಸೊ ಹಾಗಾಗಿ ನಾನು ಮೇ ಬಿ ಮಾರ್ಕೆಟ್ ಇಲ್ಲಿ ಸ್ವಲ್ಪ ಹಾಲ್ಟ್ ಆಗಿ ನಂತರ ಮೂವನ್ನು ಕೊಡ್ಬೋದು ಅಂತ ಹೇಳಿ ಈ ಟ್ರೇಡಲ್ಲಿ ಪ್ರಾಫಿಟ್ ಆಗ್ತಾ ಇದ್ದ ಹಾಗೆ ನನ್ನ SL ಅನ್ನು ಟ್ರೈಲ್ ಮಾಡಿಕೊಂಡು ಇಡ್ತಾ ಇದ್ದೆ. ಸೊ ನೀವಿಲ್ಲಿ ನೋಡೋದಾದರೆ ನನಗೆ ಇಲ್ಲಿ ಈ ಪ್ರೀಮಿಯಂ ಒಂದು 280ರವರೆಗೂ ಸಹ ಹೋಗಿತ್ತು. ಇದು ಪ್ರಾಫಿಟ್ಗೆ ಹೋಗ್ತಾ ಇದ್ದ ಹಾಗೆ ನಾನು SL ಅನ್ನು ಟ್ರೈಲ್ ಮಾಡ್ಕೊಂಡು ಬರ್ತಾ ಇದ್ದೆ. ಇನಿಷಿಯಲಿ 40 ಪಾಯಿಂಟ್ SL ಇತ್ತು, ಅದನ್ನು ಟ್ರೈಲ್ ಮಾಡಿ 20 ಪಾಯಿಂಟಿಗೆ ತಂದೆ, ನಂತರ ಅದನ್ನು ಕಾಸ್ಟಿಗೆ ತಂದೆ. ಯಾವಾಗ ಈ ಎರಡು ಕ್ಯಾಂಡಲಲ್ಲಿ ಬರ್ಸ್ಟ್ ಬಂತು ಆಗ ನಾನು ನನ್ನ SL ಅನ್ನು ಈ ಕ್ಯಾಂಡಲಿನ ಲೋಗೆ ತಂದು ಇಟ್ಕೊಂಡಿದ್ದೆ 232 ರೂಪಾಯಿಗೆ.
ಸೊ ಯಾವಾಗ ಇಲ್ಲಿ ಮಾರ್ಕೆಟ್ ಈ ಒಂದು ಏರಿಯಾದಲ್ಲಿ ಹಾಲ್ಟ್ ಆಗಿ ಜಾಸ್ತಿ ಟೈಮನ್ನು ಸ್ಪೆಂಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತು, ಆಗ ಪ್ರೀಮಿಯಮಲ್ಲಿ ಡಿಕೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ನನ್ನ ಟ್ರೈಲಿಂಗ್ SL ಇಲ್ಲಿ ಹಿಟ್ಟಾಯಿತು. ಸೊ ಈ ಟ್ರೇಡಲ್ಲಿ ನಾನು ಒಂದು ಟೈಮಲ್ಲಿ ಒಂದು 1200 ರೂಪಾಯಿ ಪ್ರಾಫಿಟನ್ನು ಸಹ ಮಾಡಿದ್ದೆ. ಬಟ್ ಅದನ್ನು ಬುಕ್ ಮಾಡೋದು ಕಷ್ಟ ಇತ್ತು, ಯಾಕಂದರೆ ಮಾರ್ಕೆಟ್ ಕ್ವಿಕ್ಕಾಗಿ ಮೂವ್ ಆಗಿತ್ತು ಆ ಏರಿಯಾದಲ್ಲಿ. ಬಟ್ ನಾನು ಎಕ್ಸಿಟ್ ಮಾಡಬೇಕು ಅಂತ ಡಿಸೈಡ್ ಮಾಡಿದರೆ ಒಂದು 900 ರೂಪಾಯಿ 1000 ರೂಪಾಯಿ ರೇಂಜಲ್ಲಿ ಎಕ್ಸಿಟ್ ಮಾಡುವ ಚಾನ್ಸ್ ಇದ್ದಿತ್ತು. ಬಟ್ ನಾನು ದೊಡ್ಡ ಮೂವ್ ಬರುತ್ತೆ ಅಂತ ಆ್ಯಂಟಿಸಿಪೇಟ್ ಮಾಡಿಕೊಂಡು ಟ್ರೈಲ್ ಮಾಡ್ಕೊಂಡು ಬಂದಿದ್ದೆ. ಸೊ ನನ್ನ ಟ್ರೈಲ್ ಹಿಟ್ಟಾಯಿತು. ಈ ಟ್ರೇಡಲ್ಲಿ ನಾನು 210 ರೂಪಾಯಿ ಪ್ರಾಫಿಟಲ್ಲಿ ಎಕ್ಸಿಟನ್ನು ಮಾಡಿದ್ದು. ಸೊ ಒಟ್ಟಾರೆ ನಾನಿವತ್ತು 3 ಟ್ರೇಡನ್ನು ತೊಗೊಂಡಿದ್ದು. 2 ಟ್ರೇಡಲ್ಲಿ ಲಾಸ್ ಆಯಿತು, ಮೂರನೇ ಟ್ರೇಡಲ್ಲಿ ಸಣ್ಣ ಪ್ರಾಫಿಟ್ ಆಯಿತು. ಒಟ್ಟಾರೆ ದಿನದ ಎಂಡ್ ಆಗುವಾಗ 386 ರೂಪಾಯಿ ಲಾಸ್ ಪ್ಲಸ್ 3 ಟ್ರೇಡಿನ ಬ್ರೋಕರೇಜ್ ಲಾಸ್ ಆಯಿತು. ನನಗೆ ಏನು ನೋಡ್ತಿದ್ದೀನಿ ಅಂದರೆ ನನ್ನ ಮೂರನೇ ಟ್ರೇಡನ್ನು ಸಂಹವ್ ನಾನು ಬೆಟರ್ ಮಾಡಬೇಕಂತ ಹೇಳಿ. ಯಾಕಂದರೆ ನಾವು ನೋಡೋದಾದರೆ ಒನ್ ಟೈಮಲ್ಲಿ ಒಂದು 1200 ರೂಪಾಯಿ ಪ್ರಾಫಿಟ್ಗೆ ಹೋಗಿತ್ತು. ಸಮ್ವೇರ್ ನಾನಿಲ್ಲಿ ಬುಕ್ ಮಾಡಿದರೆ ನಾನು ಹಿಂದಿನ ಡೇಟಾವನ್ನು ನೋಡಿದಾಗ ನಾನು ಅರ್ಲಿ ಎಕ್ಸಿಟ್ ಮಾಡಿದ ಟ್ರೇಡ್ಗಳಲ್ಲಿ ನಾನು 1000 2000 ಎಲ್ಲ ಬುಕ್ ಮಾಡ್ತಾಯಿದ್ದೆ. ಬಟ್ ಆ ಟ್ರೇಡಿನ ಪೊಟೆನ್ಷಿಯಲ್ ಹೇಗಿರ್ತಿತ್ತಂದರೆ 3500, 4000, 5000ವೆಲ್ಲ ಪ್ರಾಫಿಟ್ ಸಿಗ್ತಾಯಿತ್ತು. ಸೊ ಹಾಗಾಗಿ ನಾನು ರೀಸೆಂಟಾಗಿ ಸಂಹವ್ ದೊಡ್ಡ ಮೂವನ್ನು ಕ್ಯಾಪ್ಚರ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೆ. ಸೊ ಅದಕ್ಕೆ ಈಗ ನಾನು ಯಾವ ರೀತಿ ಟ್ರೈಲ್ ಮಾಡ್ಬೋದು ನನ್ನ ಪೊಸಿಷನ್ ಅಂತ ಅದರ ಮೇಲೆ ಸ್ಟಡಿ ಮಾಡ್ತಾಯಿದ್ದೀನಿ. ಸೊ ಇವತ್ತು ನಾನು ಒಂದು ಮಾರ್ಕೆಟ್ ಸ್ವಿಂಗನ್ನು ಹಿಡ್ಕೊಂಡು ಟ್ರೈಲ್ ಮಾಡಲಿಕ್ಕೆ ಹೋದೆ. ಬಟ್ ಅನ್ಫಾರ್ಚುನೇಟ್ಲಿ ನನ್ನ ಟ್ರೈಲಿಂಗ್ SL ಹಿಟ್ಟಾಯಿತು. ಸೊ ಒಂದು ವೇಳೆ ನಾನು ಬೇಗ ಎಕ್ಸಿಟ್ ಮಾಡಿದರೆ ಒಂದು 200-300 ರೂಪಾಯಿ ಪ್ರಾಫಿಟಲ್ಲಿ ಎಕ್ಸಿಟ್ ಮಾಡ್ಬೋದಿತ್ತು ಇವತ್ತಿನ ದಿನವನ್ನು. ಬಟ್ ನಾನು ಲಾಸಲ್ಲಿ ಎಕ್ಸಿಟ್ ಮಾಡಿದೆ. ಈ ಎಲ್ಲ ಡೇಟಾವನ್ನು ನಾನು ನನ್ನ ಡ್ಯಾಶ್ಬೋರ್ಡ್ಗೆ ಎಂಟರ್ ಮಾಡಿದ್ದೀನಿ. ನೀವಿಲ್ಲಿ ನೋಡ್ಬೋದು ನನ್ನ ಟೋಟಲ್ P&L ಈಗ 4150 ರೂಪಾಯಿಗೆ ಬಂದಿದೆ. ಅನಾಲಿಟಿಕ್ಸ್ಗೆ ಹೋದರೆ ಇವತ್ತು ನಾನು 3 ಟ್ರೇಡನ್ನು ತೊಗೊಂಡಿದ್ದು, ಒಂದು ಟ್ರೇಡಲ್ಲಿ ವಿನ್ ಆಗಿದ್ದು, ಬ್ರೋಕರೇಜ್ ಚಾರ್ಜಸ್ ಎಲ್ಲವನ್ನು ಆ್ಯಡ್ ಮಾಡಿದಾಗ ಒಂದು 560 ರೂಪಾಯಿ ಲಾಸ್ ಆಯಿತು. ಸೊ ಇದಿಷ್ಟು ಇವತ್ತು ನನ್ನ ಟ್ರೇಡಲ್ಲಿ ಏನಾಯ್ತು ಅಂತ ಹೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಏನಾದರೂ ಹೇಳಬೇಕಂತ ಇದ್ದರೆ ಅದನ್ನು ಕಮೆಂಟ್ ಮಾಡಿ. Thank you.